ಎಲ್ಲರಿಗೂ ಹಾಯ್. ಇವತ್ತು ಒಳ್ಳೆ healthy juice ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಈಗಿನ ಹೆಣ್ಮಕ್ಳು ಪ್ರತಿಯೊಬ್ಬರು ಸುಸ್ತು ಸುಸ್ತು ಅಂತ ಇರ್ತಾರೆ. ಹಾಸ್ಟೆಲ್ ಫುಡ್ ತಿಂದು ಇಲ್ಲ ಜಾಬ್ ವರ್ಕಲ್ಲಿ ಸರಿಯಾಗಿ ಊಟ ಮಾಡದೇ ಇರೋದ್ರಿಂದ ಸುಸ್ತು ಅಂತ ಎಲ್ಲರಿಗೂ ಅನಿಸುತ್ತೆ. ಆ ಟೈಮಲ್ಲಿ ಈ ಥರ juice ಮಾಡಿ ಕುಡೀರಿ. ಹಾಗಾದರೆ welcome back to Sushanthi vlogs Kannada. ಇಲ್ಲಿ ನಾನು ತಗೊಂಡಿರೋದು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ, ಅರ್ಧ ಹೋಳು ನಿಂಬೆಹಣ್ಣು, ಒಂದು ಟೊಮಾಟೊ, ಒಂದು ದಾಳಿಂಬೆ ಹಣ್ಣು ಬೀಜ ಈ ಥರ ಬಿಡಿಸ್ಕೊಂಡು ಇಟ್ಟಿದ್ದೀನಿ, ಅರ್ಧ ಬೀಟ್ರೂಟ್, ಒಂದು 6ರಿಂದ 7 ಒಣ ಖರ್ಜೂರ, ಕ್ಯಾರೆಟ್ ಒಂದು, ಅರ್ಧ ಸೌತೆಕಾಯಿ. ಈ juice ನಮಗೆ 3 ಜನಕ್ಕೆ ಸಾಕಾಗುತ್ತೆ. ಏನಂದರೆ blood ಯಾರಿಗೆ ಕಡಿಮೆ ಇರುತ್ತೆ, ಈಗ ಹೆಂಗಸ್ರು ಅಂದರೆ ಮುಟ್ಟಾದಾಗ ಸ್ವಲ್ಪ blood ಹೋಗುತ್ತಲ್ಲ, ಆವಾಗ ನಿಶಕ್ತಿ ಅನಿಸುತ್ತೆ, ಕೈ ಕಾಲು ಒಂಥರ ಎಳೆಯೋ ಥರ ಆಗುತ್ತಲ್ಲ. ನೆಕ್ಸ್ಟು ಅದೇ ಹಾಸ್ಟ್ಲಲ್ಲಿದ್ದು ಹಾಸ್ಟ್ಲ್ ಫುಡ್ಡು ತಿಂದು ಅವ್ರಿಗೂ ಒಂಥರ blood ಕಡಿಮೆ ಇರುತ್ತೆ. ಜಾಬ್ಗೆ ಹೋಗೋರು ಹಡಬಿಡಿಯಲ್ಲಿ ಸರಿಯಾಗಿ ಊಟ ಮಾಡಲ್ಲ, ಅಂಥವ್ರಿಗೂ blood ಕಡಿಮೆ ಇರುತ್ತೆ. ಆ ಟೈಮಲ್ಲಿ ಈ ಥರ juice ಮಾಡಿ ಕುಡೀರಿ, ತುಂಬ ಒಳ್ಳೆಯದು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನನಗೆ 2 ವರ್ಷ ಹಿಂದೆ ತುಂಬ blood ಕಡಿಮೆ ಇದ್ದು ಕೈಕಾಲು ಸುಸ್ತಾಗೋದು, ಒಂದು ಕೆಲಸ ಮಾಡಿ ಇನ್ನೊಂದು ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರ್ತಾ ಇರಲಿಲ್ಲ. ಹಾಸ್ಪಿಟ್ಲ್ಗೆ ಹೋದರೆ blood ಚೆಕಪ್ ಮಾಡಿದರು, 7.5 ಇದೆ ನಿಮಗೆ, ತುಂಬ ಕಡಿಮೆ ಇದೆ ಅಂತ ಮೆಡಿಸಿನ್ ಕೊಟ್ಟರು. ಆ ಮೆಡಿಸಿನ್ ಒಂದು 2 ತಿಂಗಳು ಯೂಸ್ ಮಾಡಿದರೆ ಚೆನ್ನಾಗೇ ಇದೆ. ಆಮೇಲೆ ಮತ್ತೆ ಸ್ಟಾರ್ಟ್ ಆಯಿತು. ಆವಾಗ ನಾನು ಈ ಥರ ವೆಜಿಟೇಬಲ್ juice ಮಾಡಿ ಕುಡಿತಾ ಇದ್ದರೆ ಒಂದು ತಿಂಗಳು ಕುಡೀರಿ, ನಿಮಗೆ ಗೊತ್ತಾಗುತ್ತೆ ಅದರ ರಿಸಲ್ಟು ಯಾವ ಥರ ವರ್ಕ್ ಆಗ್ತಾಯಿದೆ ಅಂತ. ನೆಕ್ಸ್ಟ್ ಒಂದು ಸೀಕ್ರೆಟ್ ಎಲ್ಲ, ಈ ಥರ ಕುಡಿತಾ ಇದ್ದರೆ juice ಮಾಡಿ, ಅಂದರೆ ವೆಜಿಟೇಬಲ್ juice ಮಾಡಿ ನೀವು ಒಂದು ತಿಂಗಳು ಕುಡೀರಿ, skin glow ಬರುತ್ತೆ. ಆಮೇಲೆ ಯೂತಾಗಿ ಕಾಣಿಸ್ತೀರ, ಹೆಂಗಾಗಿ ಕಾಣಿಸ್ತೀವಿ ನಾವು. ನಿಮ್ಮ ಹತ್ರ ಪುದೀನ ಸೊಪ್ಪಿದ್ರೆ ಒಂದು 4 ಎಲೆ ಹಾಕೊಳ್ಳಿ, ನನ್ನ ಹತ್ರ ಇರಲಿಲ್ಲ ಅವತ್ತು. ನಾನಿಲ್ಲಿ ತೋರಿಸಿರೋ ಪದಾರ್ಥ ಎಲ್ಲ ನಮ್ಮ ಫ್ರಿಜ್ಜ ಒಳಗಡೆ ಇರೋ ಪದಾರ್ಥಗಳೇ, ಬೇರೆ ಯಾವುದೂ ಇಲ್ಲ, ಎಲ್ಲ ಇರುತ್ತೆ ತಾನೆ. ನಿಮ್ಮ ಮನೇಲಿ ಈ ಡ್ರೈ ಖರ್ಜೂರ ಇಲ್ಲ ಅಂದರೆ ಜೇನುತುಪ್ಪನ್ನು ಸೇರಿಸ್ಕೊಂಡು ಈ ಥರ ಮಾಡಿಕೊಂಡು ಕುಡೀರಿ. ವಾರದಲ್ಲಿ ಒಂದಿನ ಆದರೂ ಸಂಡೇ ಆದರೂ ಮಾಡಿಕೊಡ್ರಿ. ಮಕ್ಕಳು ಫ್ಯಾಮಿಲಿ ಎಲ್ಲ ಮನೇಲಿ ಇರ್ತೀರಲ್ಲ, ಎಲ್ಲ ಮಾಡಿ ಕುಡೀರಿ, ಆರೋಗ್ಯವಾಗಿರ್ರಿ. ನೆಕ್ಸ್ಟ್ ನಿಮಗೆ ಈ ಥರ ಪಲ್ಪ್ ಸಿಕ್ಕಿದಾಗ ಕೆಲವ್ರಿಗೆ ಇಷ್ಟಪಡಲ್ಲ, ಫಿಲ್ಟ್ರ್ ಮಾಡಿ ಕುಡಿಬೋದು. ನಾನು ಮಾತ್ರ ಈ ಥರ ಫಿಲ್ಟ್ರ್ ಮಾಡಿ ಕುಡಿಯಲ್ಲ, ಹಿಂಗೆ ಡೈರೆಕ್ಟಾಗಿ ಕುಡಿತೀನಿ. ಈ juice ಯಾವಾಗ ಕುಡಿಯೋದಂದ್ರೆ ಖಾಲಿ ಹೊಟ್ಟೆಯಲ್ಲಿ ಕುಡಿದು 1 ಅವರ್ ಆದಮೇಲೆ ತಿಂಡಿ ತಿನ್ನಬೇಕು, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ like, share and subscribe. Sushanthi vlogs Kannada.